ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘ ಹುಕ್ಕೇರಿ ಎಲ್ಲ ಸೌಲಭ್ಯವುಳ್ಳ ಆಸ್ಪತ್ರೆ ಹುಕ್ಕೇರಿಯಲ್ಲಿ ನಿರ್ಮಾಣ ಮಾಡಲಾಗುವುದು. ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಂಘ ಈ ವರ್ಷ ಲಾಭದಾಯಕವಾಗಿರುತ್ತದೆ. ಸುಮಾರು 25 ವರ್ಷಗಳಿಂದ ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘ ಸುಮಾರು 15,000 ಅಧಿಕ ಸದಸ್ಯರ ಮುಖಾಂತರ 248 ಕೋಟಿ ಠೇವು ಮುಖಾಂತರ 218 ಕೋಟಿ ಸಾಲ ವಿತರಿಸುವ ಮೂಲಕ ಒಟ್ಟು ಪ್ರಧಾನ ಕಚೇರಿಗಳೊಳಗೊಂಡ 16 ಶಾಖೆಗಳಲ್ಲಿ ಅತ್ಯುತ್ತಮ ಸೇವೆ ನೀಡುವ ಮುಖಾಂತರ ಹಾಗೂ ಪವರ್ ಬ್ಯಾಂಕಿಂಗ್ ಸೇವೆ ಮುಖಾಂತರ ಎಲ್ಲ ಶಾಖೆಗಳಲ್ಲಿ ಸೇವೆ ನೀಡುವ ಮುಖಾಂತರ ನಮ್ಮ ಸೌಹಾರ್ದ ಸಂಘ ಹುಕ್ಕೇರಿ, ಬೆಳಗಾವಿ, ಬಾಗಲಕೋಟೆ ಜಿಲ್ಲೆ, ಧಾರವಾಡ ಜಿಲ್ಲೆ ಹಾಗೂ ವಿಜಯಪುರ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದು ಯಶಸ್ವಿ ಸೌಹಾರ್ದ ಸಂಘ ಕಾರ್ಯನಿರ್ವಹಿಸುತ್ತಿದೆ. ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘ ಹುಕ್ಕೇರಿಯಲ್ಲಿ ಎಲ್ಲ ಸೌಲಭ್ಯವುಳ್ಳ ಆಸ್ಪತ್ರೆ ಹುಕ್ಕೇರಿಯಲ್ಲಿ ನಿರ್ಮಾಣ ಮಾಡಲಾಗುವುದು. ಬರುವ ಅಕ್ಷಯ ತೃತೀಯ ದಿವಸ ಆಸ್ಪತ್ರೆ ಕಟ್ಟಲಿಕ್ಕೆ ಭೂಮಿ ಪೂಜೆ ಮಾಡಲಾಗುವುದು ಎಂದು ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಹಾವೀರ್ ವಸಂತ್ ನಿಲಜಗಿ ಅವರು ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರೋಹಿತ್ ಚೌಗ್ಲಾ, ಉಪಾಧ್ಯಕ್ಷರು ಸುಕುಮಾರ್ ಕತ್ತಲ್ಗಲ್ಲಿ, ನಿರ್ದೇಶಕರು ಬಾಹುಬಲಿ ಸೊಲ್ಲಾಪುರ್, ಅಶೋಕ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್, ಹೇಳಿ ಸರ್. ಸ್ಟಾರ್ಟ್.
ಶ್ರೀ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಂಘವು 31-3-2024ಕ್ಕೆ ಕೊನೆಗೊಂಡ ವಾರ್ಷಿಕ ಅಂಕಿಅಂಶಗಳ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನ ಸ್ವಾಗತ ಬಯಸುತ್ತಾ, ಜಿನೈಕೆ ವಸಂತ ಶ್ರೀಮಂತ ನಿಲಜಗಿ ಅವರು ಸುಮಾರು 25 ವರ್ಷಗಳ ಹಿಂದೆ ಹುಕ್ಕೇರಿ ಗ್ರಾಮೀಣ ಭಾಗದ ಸಣ್ಣ ಪುಟ್ಟ ವ್ಯಾಪಾರಸ್ಥರಿರ್ಬೋದು, ಬೀದಿ ಬದಿ ವ್ಯಾಪಾರಸ್ಥರಿರ್ಬೋದು, ಅನೇಕ ಎಲ್ಲ ಒಂದು ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ, ಕಾರ್ಮಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಶ್ರೀ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘವನ್ನು ಒಂದು ಹುಟ್ಟು ಹಾಕಿದರು. ಸುಮಾರು 25 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಈ ಸಹಕಾರಿ ಸಂಘವು 300 ಸದಸ್ಯರಿಂದ ಪ್ರಾರಂಭಗೊಂಡ ಈ ಒಂದು 300 ಸದಸ್ಯರು 3 ಲಕ್ಷ ಷೇರುದೊಂದಿಗೆ ಪ್ರಾರಂಭಗೊಂಡ ಈ ಒಂದು ಸೌಹಾರ್ದ ಸಹಕಾರಿಯು 25 ವರ್ಷಗಳ ಅವಧಿಯಲ್ಲಿ ಇಂದು ಸುಮಾರು 15,000ಕ್ಕೂ ಅಧಿಕ ಸದಸ್ಯರನ್ನು ಹೊಂದುವ ಮುಖಾಂತರ 248 ಕೋಟಿ ಠೇವು ಹೊಂದುವ ಮುಖಾಂತರ 218 ಕೋಟಿಗೂ ಅಧಿಕ ಸಾಲ ವಿತರಿಸುವ ಮುಖಾಂತರ ಒಟ್ಟು ಪ್ರಧಾನ ಕಚೇರಿ ಒಳಗೊಂಡು 16 ಶಾಖೆಗಳಲ್ಲಿ ಅತ್ಯುತ್ತಮ ಸೇವೆ ನೀಡುವ ಮುಖಾಂತರ ಹಾಗೂ ಕೋರ್ ಬ್ಯಾಂಕಿಂಗ್ ಸೇವೆ ನೀಡುವ ಮುಖಾಂತರ ಎಲ್ಲ ಶಾಖೆಗಳಲ್ಲಿ ಗಣಕೀಕೃತ ಸೇವೆ ನೀಡುವ ಮುಖಾಂತರ ನಮ್ಮ ಸೌಹಾರ್ದ ಸಹಕಾರಿಯು ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಧಾರವಾಡ ಜಿಲ್ಲೆ ಹಾಗೂ ವಿಜಯಪುರ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಅತ್ಯಂತ ಒಂದು ಯಶಸ್ವಿ ಸೌಹಾರ್ದ ಸಹಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಂದು ಸೌಹಾರ್ದ ಸಹಕಾರಿಯ ಕಾರ್ಯನಿರ್ವಹಿಸಿದ ಹಿಂದೆ ಇಷ್ಟೊಂದು ಬೃಹತ್ ವಾಗಿ ಕಾರ್ಯನಿರ್ವಹಿಸಲು ಈ ನಮ್ಮ ಪ್ರಧಾನ ಕಚೇರಿಯ ಆಡಳಿತ ಮಂಡಳಿ ಇರಬಹುದು, ಸಿಬ್ಬಂದಿ ವರ್ಗದವಿರಬಹುದು ಹಾಗೂ ಎಲ್ಲ ಸೌಹಾರ್ದ ಸಹಕಾರಿ ಶಾಖೆಗಳ ಸಿಬ್ಬಂದಿ ವರ್ಗ, ಸಲಹಾ ಸಮಿತಿಯವರ ಒಂದು ಸಹಕಾರ ಹಾಗೂ ಸ್ಪಷ್ಟ ನಿರ್ದೇಶಕರ ಮಾರ್ಗದರ್ಶನದಿಂದ ಈ ಒಂದು ಸೌಹಾರ್ದ ಸಹಕಾರಿ ಇಷ್ಟೊಂದು ಕೆಲಸ ನಿರ್ವಹಿಸ್ತಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು ವರ್ಷಾಂತ್ಯಕ್ಕೆ ನಮ್ಮ ಈ ಒಂದು ಸೌಹಾರ್ದ ಸಹಕಾರಿಯು 3,25,05,055 ಲಾಭ ಗಳಿಸಿರುತ್ತದೆ ಹಾಗೂ 25%ರಷ್ಟು ಲಾಭಾಂಶವನ್ನು ವಿತರಣೆ ಮಾಡುವ ಮುಖಾಂತರ ಒಂದು ಆಡಳಿತ ಮಂಡಳಿಯವರು ಕ್ರಮ ಕೈಗೊಂಡಿದ್ದಾರೆ. 25ನೇ ವರ್ಷಗಳ ಈ ಸೌಹಾರ್ದ ಸಹಕಾರಿ 25 ವರ್ಷಗಳನ್ನು ಬರುವ 2020 ಸೆಪ್ಟೆಂಬರ್ಗೆ 20 ಬೆಳ್ಳಿ ಹಬ್ಬವನ್ನು ಆಚರಿಸಲು ಆಡಳಿತ ಮಂಡಳಿ ನಿರ್ಣಯಿಸಿದ್ದು, ಈ ಒಂದು ಸೆಪ್ಟೆಂಬರ್ ತಿಂಗಳ ಪೂರ್ತಿ ತಿಂಗಳಲ್ಲಿ ಬೆಳ್ಳಿ ಹಬ್ಬ ಆಚರಣೆಯಲ್ಲಿ ಅನೇಕ ಆರೋಗ್ಯ ಪ್ರಧಾನ ಕಚೇರಿ ಮತ್ತು ಶಾಖೆಗಳಲ್ಲಿ ಆರೋಗ್ಯದ ಒಂದು ಕಣ್ಣಿನ ತಪಾಸಣೆ ಇರ್ಬೋದು, ಹೃದಯ ತಪಾಸಣೆ ಇರ್ಬೋದು, ವಿವಿಧ ವಯೋವೃದ್ಧರಿಗೆ ಚಸ್ಮಾ ನೀಡುವ ಮುಖಾಂತರ ಕ್ರಮ ಕೈಗೊಳ್ಳಲಿದ್ದು ಹಾಗೂ ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ಮುಖಾಂತರ ಅನೇಕ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸುವವರಿದ್ದು ಈ ಒಂದು.
Bureau report Shivaji N Baleshgol, Bharata Vaibhava news, Hukkeri.
Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.